ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಇಂಟರ್ಮೀಡಿಯೇಟ್ ಕ್ಲಾಸ್ 12th batch ಬಗ್ಗೆ ಇನ್ಫಾರ್ಮೇಶನ್ ಕೊಡೋಕೆ ಬಂದೀನಿ. ಆಸ್ ಯೂಶುವಲ್ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ಖಂಡಿತ ನಿಮಗೆ ಗೊತ್ತಿರುತ್ತೆ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಹೊಸದಾಗಿ ನಾನು ಅಷ್ಟು ವಿಡಿಯೋಸ್ ಹಾಕಿದ್ರು ಏನು ಹೇಳ್ಕೊಡ್ತೀರಾ ಅಂತ ಮತ್ತೆ ಕಾಲ್ಸ್ ಬರ್ತಾ ಇದೆ, ಮತ್ತೆ ಮೆಸೇಜಸ್ ಬರ್ತಾ ಇದೆ, ಮತ್ತೆ ಕಮೆಂಟ್ಸ್ ಬರ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋ. ಸೊ ಇಂಟರ್ಮೀಡಿಯೇಟ್ ಕ್ಲಾಸ್ನಲ್ಲಿ ಹೇಳ್ಕೊಡ್ತಾ ಇರೋಂಥದ್ದು ಬಂದು ಫಸ್ಟ್ಗೆ ಬೋಟ್ ನೆಕ್ ಹೇಳ್ಕೊಡ್ತಾ ಇದ್ದೀನಿ. ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ನಿಮಗೆ ನೋಟ್ಸ್ ಇರುತ್ತೆ. ಬೋಟ್ ನೆಕ್ ಯಾವುದೇ ಸೈಜ್ ಕೊಟ್ಟರು ನೀವು ಮಾಡಬೇಕು ಅಲ್ವಾ, ಆ ರೀತಿ ಓಕೆನಾ. ನಿಮ್ಗೊಂದು ಏನೋ ಹೇಳಿ ನಿಮಗೆ ಬಿಟ್ಬಿಡೋದಲ್ಲ. ಯಾವ ಸೈಜು ಇವಾಗ ನಿಮಗೆ ಒಂದು 15 ವರ್ಷದ ಮಗುಗೆ ಬೋಟ್ ನೆಕ್ ಮಾಡಿ ಅಂದ್ರೂ ನೀವು ಮಾಡಬೇಕು. ಅಥವಾ ಇಯರ್ ಬೇಡ, ಚೆಸ್ಟ್ ಮೆಷರ್ಮೆಂಟ್ ಹೇಳ್ಬಿಡ್ತೀನಿ. ಒಂದು 25 ಇಂಚು ಅಪ್ಪರ್ ಚೆಸ್ಟ್ ಇರೋ ಅಂಥವ್ರಿಗೂ ನೀವು ಬೋಟ್ ನೆಕ್ ಕೊಟ್ರೆ ನೀವು ಮಾಡಬೇಕು. 50 ಇಂಚು ಅಪ್ಪರ್ ಚೆಸ್ಟ್ ಇದ್ರು ನೀವು ಬೋಟ್ ನೆಕ್ ಕೊಟ್ರೆ ನೀವು ಮಾಡಬೇಕು. 55 ಇಂಚು ಅಪ್ಪರ್ ಚೆಸ್ಟ್ ಇದ್ರು ನಿಮಗೆ ಬೋಟ್ ನೆಕ್ ಕೊಟ್ರೆ ನೀವು ಮಾಡಬೇಕು. ಸೊ ಆ ಲೆವೆಲಲ್ಲಿ ನಿಮಗೆ ಐಡಿಯಾಸ್ ಸಿಗುತ್ತೆ, ಕ್ಲಾಸಸ್ ಸಿಗುತ್ತೆ. ಸೊ ಯಾವುದೋ ಒಂದು ಪರ್ಟಿಕ್ಯುಲರ್ ಮೆಷರ್ಮೆಂಟ್ ಕೊಟ್ಟು ಮಾಡಿ ಅಂತ ಹೇಳಿ ಅದಕ್ಕೆ ಹಿಂಗೆ ಹಾಕಿ ಹಿಂಗಾಕಿ ಅಂತ ಹೇಳಿ ಅದು ನಿಮ್ಮ ಹತ್ರ ಮಾಡಿಸ್ಬಿಟ್ರೆ ಅದನ್ನ ಟೈಲರಿಂಗ್ ಕಲಿಸೋ ಆಟ ಅಲ್ಲ. ಸೊ ಟೈಲರಿಂಗ್ನ ಹೇಗೆ ಕಲಿಸ್ಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ನನ್ನ ಹತ್ರ ಯಾರು ಸ್ಟೂಡೆಂಟ್ಸ್, ಸೊ ಇದುವರೆಗೂ ನನ್ನ ಹತ್ರ ಬೇಸಿಕ್ 16ನೇ ಬ್ಯಾಚ್ ರನ್ ಆಗ್ತಾ ಇದೆ, ಇಂಟರ್ಮೀಡಿಯೇಟ್ 11 ಬ್ಯಾಚ್ ರನ್ ಆಗ್ತಾ ಇದೆ. ಇದು 12ನೇ ಬ್ಯಾಚ್ ಮೇ 16ನೇ ತಾರೀಕಿಂದ ಶುರು ಆಗುತ್ತೆ. ಬ್ಲೌಸ್ ಡಿಸೈನ್ ಕೋರ್ಸ್ 5 ಬ್ಯಾಚ್ ರನ್ ಆಗ್ತಾ ಇದೆ. ಸೊ ಈ ಎಲ್ಲರಿಂದ ಬಂದಿರುವಂತಹ ಏನು ಒಂದು ಒಪಿನಿಯನ್ ಅಂತ ಅಂದ್ರೆ, ಮೇಡ ಅಂದ್ರೆ ಅವರು ಬೇರೆ ಕಡೆ ಕಲ್ತು ಬಿಟ್ಟಿರ್ತಾರೆ, ಅರ್ಧಂಬರ್ಧ ಕಲ್ತು ಬಿಟ್ಟಿರ್ತಾರೆ, ಅಥವಾ ಬೇರೆ ಕಡೆ ಹೋಗಿ ಅವ್ರು ಏನು ದುಡ್ಡು ಕಟ್ಟಿ ಏನು ಪ್ರಯೋಜನ ಆಗ್ದಿರಾ ಬಂದಿರೋರು ಇದ್ದಾರೆ. ಸೊ ಅವರು ಅವ್ರ ಒಪಿನಿಯನ್ಸ್ ಹೇಳಿದ್ದಾರೆ. ಆ ಒಪಿನಿಯನ್ ಮೇಲೆ ನಿಮ್ಗೆ ಹೇಳ್ತಾ ಇರೋದು. ಒಂದಷ್ಟು ಕಡೆ, ಕೆಲವು ಕಡೆ ಪರ್ಟಿಕ್ಯುಲರ್ ಆಗಿ ಇಂಥವ್ರೆ ಅಂತ ಹೇಳಕ್ಕಾಗಲ್ಲ, ಕೆಲವು ಕಡೆ ಒಂದು ಮೆಷರ್ಮೆಂಟ್ ಕೊಡ್ತಾರೆ. ಬೋಟ್ನೆಕ್ ಬ್ಲೌಸ್ ಅಂತ ಬಂದಾಗ ಒಂದು ಮೆಷರ್ಮೆಂಟ್ ಕೊಡ್ತಾರೆ. ಬೋಟ್ನೆಕ್ ಅಂತ ಅಲ್ಲ, ಆಲ್ಮೋಸ್ಟ್ ಇಲ್ಲೆಲ್ಲ ಇರೋದಕ್ಕೂ ಅಪ್ಲೈ ಆಗುತ್ತೆ, ಬೇಸಿಕ್ ಕ್ಲಾಸ್ಗೂ ಅಪ್ಲೈ ಆಗುತ್ತೆ. ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅದು ಆಮೇಲೆ ಬ್ಲೌಸ್ ಡಿಸೈನ್ ಕೋರ್ಸ್ಗೂ ಅಪ್ಲೈ ಆಗುತ್ತೆ. ಒಂದು ಮೆಷರ್ಮೆಂಟ್ ಕೊಡ್ತಾರೆ, ಅಥವಾ ಯಾರು ನಾವು ಕಲಿಯಕ್ಕೆ ಹೋಗಿರ್ತೀವಲ್ವಾ, ನಮ್ಮದೇ ಬಾಡಿ ಮೆಷರ್ಮೆಂಟ್ ಅವ್ರು ತೆಗಿತಾರೆ. ಆ ಮೆಷರ್ಮೆಂಟ್ ಮೇಲೆ ಶೋಲ್ಡರ್ ಇಷ್ಟಿಡಿ, ಆರ್ಮೋಲ್ ಇಷ್ಟಿಡಿ, ಸೊ ಕಟ್ ಮಾಡಿ ಸ್ಟಿಚ್ ಮಾಡಿ ಮುಗೀತು. ಬೋಟ್ ನೆಕ್ ಅಥವಾ ಏನು ನಾರ್ಮಲ್ ನೆಕ್ ಬ್ಲೌಸಾ, ಮುಗೀತು, ನೀವು ಕಲ್ತಿದ್ದೀರಾ. ಸೊ ಓಕೆ ಓಕೆ ಅವರು ನಾವು ಸ್ಟಿಚ್ ಮಾಡಿದ್ವಿ ಅಂತ ಹೇಳಿ ಖುಷಿ ಪಡ್ತೀವಿ, ಹಾಕೊಳ್ತೀವಿ, ಚೆನ್ನಾಗಿ ಬರುತ್ತೆ. ಆಮೇಲೆ ಬರ್ತೀವಿ ಮನೆಗೆ, ಬೇರೆ ಯಾವ್ದಾದ್ರು ಒಂದು ಬ್ಲೌಸ್ ಕೊಡ್ತಾರೆ ನಿಮ್ಗೆ ಸ್ಟಿಚ್ ಮಾಡೋಕ್ಕೆ, ಬೇರೆ ಯಾವ್ದಾದ್ರು ಒಂದು ಮೆಷರ್ಮೆಂಟ್ ಬ್ಲೌಸ್ ಕೊಡ್ತಾರೆ. ಸೊ ಅವಾಗ ಏನ್ ಮಾಡ್ತೀರಾ? ಬರಲ್ಲ, ಖಂಡಿತ ಬರಲ್ಲ. ಏನೀಗಂದ್ರೆ ನಿಮ್ಮ ಬಾಡಿ ಮೆಷರ್ಮೆಂಟ್ನ ಯಾರೋ ನಿಮಗೆ ಕಲ್ಸೋರು ತೆಗೆದ್ಬಿಟ್ಟು, ಅಥವಾ ನಿಮ್ಮ ಬ್ಲೌಸ್ ಮೆಷರ್ಮೆಂಟ್ ಅಳತೆ ಬ್ಲೌಸಿಂದ ಯಾರೋ ಒಬ್ರು ಮೆಷರ್ಮೆಂಟ್ ತೆಗೆದು ನಿಮಗೆ ಬರ್ದ್ಬಿಟ್ಟು ಈ ತರ ಹಾಕಿ ಈ ತರ ಹಾಕಿ ಅಂತ ಹೇಳಿದಾಗ ಅವ್ರು ಹೇಳಿದ್ದನ್ನ ನೀವು ಮಾಡ್ತೀರಾ ಅಲ್ವಾ. ಇವಾಗ ನಿಮ್ಗೆ ಎಕ್ಸಾಂಪಲ್ಗೆ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಳು ಇರ್ತಾರೆ ನೋಡಿ, ಈಗ ಒಂದ್ 5 ವರ್ಷ, 10 ವರ್ಷ, 12 ವರ್ಷ ಇಂಥ ಮಕ್ಳಿಗೆಲ್ಲ ಜವಾಬ್ದಾರಿ ಇರಲ್ಲ. ಜವಾಬ್ದಾರಿ ಇರಲ್ಲ ಅನ್ನೋದಕ್ಕಿಂತ ಐಡಿಯಾಸ್ ಇರಲ್ಲ. ಮನೆಯಲ್ಲಿ ಏನಾದ್ರು ಕೆಲಸ ಮಾಡ್ಬೇಕು ಅಂದ್ರೆ ಈಗ ಯಾವ್ದಾದ್ರು ಅಪ್ಪ ಅಮ್ಮ ಒಂದು ಕೆಲಸ ಹೇಳ್ತಾರೆ, ಹೋಗು ಅಂಗಡಿನಲ್ಲಿ ಹೋಗಿ ಬಿಸ್ಕೆಟ್ ತಗೊಂಡ್ ಬಾ ಅಂತ ಹೇಳಿದ್ರೆ ಮಾತ್ರ ಅಲ್ವಾ, ತಾನಾಗಿ ತಾನು ಹೋಗಿ ಮನೆಯಲ್ಲಿ ಬಿಸ್ಕೆಟ್ ಖಾಲಿಯಾಗಿದೆ ತರಬೇಕು ಅಂತ ಹೇಳಿ ಆ ಐಡಿಯಾ ಬರಲ್ಲ. ನಾವ್ ಹೇಳ್ಬೇಕು ಕೆಲಸ ಮಕ್ಳಿಗೆ, ಓಕೆ ನೀನು ಅಲ್ಲಿದೆ, ಅಲ್ಲಿ ಒಂದು ಬ್ಯಾಗ್ ಇದೆ ತಗೊಂಡ್ ಬಂದಿಡು ಅಂತ ನಾವ್ ಹೇಳಿದ್ರೆ ಮಾತ್ರ ಮಾಡ್ತಾರೆ. ಅವ್ರಾಗ ಅವ್ರು ಅರ್ಥ ಮಾಡ್ಕೊಂಡು ತಗೊಂಡ್ ಬಂದು ಇಡಲ್ಲ. ಏನಕ್ಕೆ ಅಂದ್ರೆ ಅವ್ರಿಗಷ್ಟು ಐಡಿಯಾ ಇರಲ್ಲ, ಇನ್ನ ಸಣ್ಣ ಮಕ್ಳು. ಹಾಗೆ ಅದೇ ಥರನೇ ನೀವು ಟೈಲರಿಂಗ್ ಕಲಿಯಕ್ ಹೋದಾಗ ನೀವು ಬಿಗಿನರ್ಸ್, ಬಿಗಿನರ್ಸ್ ಅಂದ್ರೆ ಸಣ್ಣ ಮಕ್ಳು ಥರನೇ, ಬಿಗಿನರ್ಸ್ ಅಂದ್ರೆ ನಿಮ್ಗೆ ಏನು ಐಡಿಯಾ ಇಲ್ದಿರೋರೇನೆ, ಓಕೆನಾ. ನೀವು ಟೈಲರಿಂಗ್ ಕಲಿಯಕ್ ಹೋದಾಗ ನಿಮ್ ಟೀಚರ್ಸ್ ಹೇಳ್ಕೊಡ್ತಾರೆ, ಆರ್ಮೋಲ್ ಇಷ್ಟಿಡಿ, ಶೋಲ್ಡರ್ ಇಷ್ಟಿಡಿ, ಲೆಂತ್ ಇಷ್ಟಿಡಿ ಅಂತ. ಸೊ ಅವ್ರು ಹೇಳಿದ ಕೆಲ್ಸನ ನೀವು ಮಾಡ್ತೀರಾ, ಓಕೆನಾ. ಮಾಡ್ಬಿಟ್ಟು ಈ ರೀತಿ ಕಟಿಂಗ್ ಮಾಡು, ಈ ರೀತಿ ಸ್ಟಿಚಿಂಗ್ ಮಾಡು ಅಂತ ಹೇಳ್ತಾರೆ, ಅದನ್ನ ನೀವು ಮಾಡ್ತೀರಾ. ಮಾಡ್ಬಿಟ್ಟು ಮನೆಗೆ ಬರ್ತೀರಾ. ಆಮೇಲೆ ಒಂದು ಬ್ಲೌಸ್ ನಿಮ್ ಕೈ ಕೊಟ್ಟಾಗ ಏನ್ ಮಾಡ್ತೀರಾ, ಬೇರೆ ಮೆಷರ್ಮೆಂಟ್ ಬಂದಿರುತ್ತೆ. ಸೊ ಇವಾಗ ನೀವು 30 ಅಪ್ಪರ್ ಚೆಸ್ಟ್ ಮಾಡಿರ್ತೀರಾ, 40 ಅಪ್ಪರ್ ಚೆಸ್ಟ್ ಬರುತ್ತೆ. ಸೊ ಆವಾಗ ಮೆಷರ್ಮೆಂಟ್ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ, ಯಾರು ಹೇಳ್ಕೊಡ್ತಾರೆ ನಿಮ್ಗೆ? ಸೊ ಇದೆಲ್ಲಾನು ಮೇನ್ ರೀಸನ್ ಆಗುತ್ತೆ ಟೈಲರಿಂಗ್ ಕಲೀಲಿಕ್ಕೆ. ಮೇನ್ ರೀಸನ್ ನೀವು ಇದನ್ನ ಇದು ಏನು ಟೀಚರ್ ಹೇಳ್ಕೊಡ್ತಾರೆ ಅದನ್ನ ಮಾತ್ರ ಮಾಡಿದ ತಕ್ಷಣ ನೀವು ಟೈಲರ್ ಆಗಲ್ಲ. ನೀವೇ ಯಾವುದೇ ಬ್ಲೌಸ್ ಕೊಡಿ, ಯಾವುದೇ ಮೆಷರ್ಮೆಂಟ್ ಬ್ಲೌಸ್ ಕೊಡ್ಲಿ, ನೀವಾಗ ನೀವೇ ಮಾಡಿದಾಗ ಮಾತ್ರ, ಓಕೆನಾ. ಒಂದು ದಾರಿ ಕಲ್ತ್ಕೊಬೇಕು, ಯಾವುದೇ ಮೆಷರ್ಮೆಂಟ್ ಆಗಲಿ ನಾವು ಹೇಗ್ ಮಾಡ್ಬೇಕು ಅನ್ನೋ ಐಡಿಯಾ ನಿಮಗ್ ಬರ್ಬೇಕು. ಸೊ ಆ ಐಡಿಯಾನ ಕಲ್ಸೋಂಥವ್ರು ಕೊಡ್ಬೇಕು ಟೀಚರ್ಸ್ಗಳು, ಓಕೆನಾ. ಸುಮ್ನೆ ಏನೋ ಹಿಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳೋದಕ್ಕಿಂತ, ನೋಡು ಈ ರೀತಿ ಇದೆ, ಈ ರೀತಿ ಮೆಷರ್ಮೆಂಟ್ ಹೀಗ್ ಬರತ್ತೆ, ಸೊ ಈ ರೀತಿ ಇಟ್ಟಾಗ ಹಿಂಗೆ ನಿಮ್ಗೆ ತಲೆ ಉಪಯೋಗಿಸಿ ನೀವು ಮಾಡ್ಬೇಕು ಅನ್ನೋ ಐಡಿಯಾ ಕೊಡ್ಬೇಕು. ಆವಾಗ ಕೊಟ್ಬಿಟ್ಟು ಒಂದು ಬ್ಲೌಸ್ನ ಕಟಿಂಗ್ ಸ್ಟಿಚಿಂಗ್ ಮಾಡಿ ತೋರ್ಸ್ಬೇಕು, ಅದಾದ್ಮೇಲೆ ಅವ್ರಾಗ ಅವರೇ ಮಾಡ್ಬೇಕು. ಸೊ ಆ ಲೆವೆಲ್ ಅಲ್ಲಿ ಟೀಚರ್ಸ್ ಟ್ರೈನ್ ಮಾಡ್ಬೇಕು ಸ್ಟೂಡೆಂಟ್ಸ್ಗೆ, ಇದು ಬಹಳ ಮುಖ್ಯ ಆಗುತ್ತೆ. ನನ್ನ ಒಪಿನಿಯನ್, ಯಾರ್ಯಾರು ಟೀಚರ್ಸ್ ಎಲ್ಲ ನೋಡ್ತಾ ಇರ್ತೀರಾ, ಕೆಲವ್ರು ನೋಡ್ತಾ ಇರ್ತಾರೆ, ಎಕ್ಸ್ಪರ್ಟ್ಸ್ ನೋಡ್ತಿರ್ತೀರಾ, ಕೆಲವರು ಆಲ್ರೆಡಿ ಕೋಚಿಂಗ್ ಕೊಡ್ತಿರೋರು ನೋಡ್ತಿರ್ತೀರಾ, ಗೊತ್ತು ಕಮೆಂಟ್ಸ್ ಬರುತ್ತೆ ಕೆಲವು ಕಡೆ. ಸೊ ಅಂಥವ್ರಿಗೆ ಏನಕ್ಕೆ ನನಗೆ ನನ್ನ ಸ್ಟೂಡೆಂಟ್ಸ್ ಇಂದ ಬಂದಿರುವಂತಹ ಒಪಿನಿಯನ್. ಸೊ ನಿಮ್ಮ ಹತ್ರ ಯಾರಾದ್ರೂ ಕಲಿತಿದ್ರೆ, ಅಥವಾ ನನ್ನ ಸ್ಟೂಡೆಂಟ್ಸ್ ಆಗಿ ನೀವು ಬೇರೆಯವ್ರಿಗೆ ಕಲಿಸ್ತಾ ಇದ್ರೆ, ಅಥವಾ ಬೇರೆ ಯಾರ ಹತ್ರನಾದ್ರೂ ಕಲ್ತು ನೀವು ಕಲಿಸ್ತಾ ಇದ್ರೆ, ದಯವಿಟ್ಟು ನೀವು ನಿಮ್ಗಾಗಿರೋಂಥ ತಪ್ಪು ನೀವು ನಿಮ್ಮ ಸ್ಟೂಡೆಂಟ್ಸ್ಗೆ ಮಾಡಕ್ ಹೋಗ್ಬೇಡಿ. ನೀವು ಒಂದು ಐಡಿಯಾ ಕೊಡಿ, ಒಂದು ನೋಟ್ಸ್ ಕೊಡಿ. ಆ ನೋಟ್ಸ್ ಒಂದು 6 ತಿಂಗಳು ಬಿಟ್ಟಾದ್ಮೇಲೆ ಆ ನೋಟ್ಸ್ ತೆಗೆದ್ರೆ ಅವ್ರಿಗೆ ಅರ್ಥ ಆಗ್ಬೇಕು. ಸೊ ಯಾವಾಗ ಆ ರೀತಿ ಅರ್ಥ ಆಗುತ್ತೆ, ನಾವೇನೋ 1ರಿಂದ 2ಕ್ಕೆ ಉದ್ದ ಹಾಕೊಳ್ಳಿ, 1ರಿಂದ 3ಕ್ಕೆ ಅಗಲ ಹಾಕೊಳ್ಳಿ ಅಂತ ಅಂದ್ರೆ ಖಂಡಿತ ಅವ್ರಿಗೆ ಅರ್ಥ ಆಗಲ್ಲ. ಅವರೇ ನೋಟ್ಸ್ ಮಾಡ್ಬೇಕು. ಅವರೇ ನೋಟ್ಸ್ ಮಾಡಕ್ಕೆ ನೀವು ಐಡಿಯಾ ಕೊಡ್ಬೇಕು. ಯಾರು ಟೀಚರ್ಸ್, ಟೈಲರ್ ಟ್ರೈನಿಂಗ್ ಕೊಡ್ತಿರುವಂತಹ ಟೀಚರ್ಸ್ ಅವರೇ ನೋಟ್ಸ್ ಮಾಡ್ಬೇಕು. ಆ ಐಡಿಯಾ ನೀವು ಕೊಡ್ಬೇಕು. ನೋಟ್ಸ್ ಮಾಡುವಾಗ ಅವರಿಗೆ ತಲೆಗೆ ಹೋಗುತ್ತೆ. ಸೊ ಅವ್ರಾಗ ಅವರೇ ನೋಟ್ಸ್ ಮಾಡಿದಿರೋದ್ರಿಂದ, ಅದು ಅವರೇ ಮಾಡಿರೋದ್ರಿಂದ 6 ತಿಂಗಳು ಬಿಟ್ಟ ಮೇಲಾದ್ರೂ, 6 ತಿಂಗಳು ಬಿಟ್ಟು ಅಂದ್ರೆ ಟೈಲರಿಂಗ್ ನ ಅರ್ಧಂಬರ್ಧ ನಿಲ್ಸಿರ್ತಾರೆ, ಹೆಲ್ತ್ ಇಶ್ಯೂಸ್ ಆಗಿನೋ ಏನೋ ಅದನ್ನ ನಿಲ್ಸಿರ್ತಾರೆ. ಆಮೇಲೆ 6 ತಿಂಗಳಾದ್ಮೇಲೆ ಕಂಟಿನ್ಯೂ ಮಾಡೋಣ ಅಂತಾರೆ, ಎಲ್ಲ ಮರ್ತೋಗಿರುತ್ತೆ. ಆ ಟೈಮಲ್ಲಿ ನೋಟ್ಸ್ ತೆಗೆದು ನೋಡಿದಾಗ ಅವರೇ ಮಾಡಿರುವಂತಹ ನೋಟ್ಸ್ ಅವರೇ ನೋಡಿದ್ರೆ 100% ಮತ್ತೆ ಹೋಗಿ ಟೈಲರಿಂಗ್ ಕಲ್ತ್ಕೊಂಡಿದೀನಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಐಡಿಯಾ ಬಂದ್ಬಿಡುತ್ತೆ, ಕಂಟಿನ್ಯೂ ಮಾಡ್ತಾರೆ ಟೈಲರಿಂಗು. ಸೊ ಇದೆಲ್ಲ ಕವರ್ ಮಾಡಬೇಕು ಒಂದು ಟೈಲರಿಂಗ್ ಕಲ್ಸ್ಬೇಕಾದ್ರೆ, ಕಲ್ತ್ಕೋಬೇಕಾದ್ರೆ. ನಾನು ಎಲ್ಲ ಸ್ಟೂಡೆಂಟ್ಸ್ಗೂ ಹೇಳೋದು, ನನ್ನ ಹತ್ರ ಸೇರ್ಕೊಂಡಿರುವಂತ ಆದ್ರೂ ಓಕೆ, ಹೊರಗಡೆ ಕಲಿತಿದ್ದೀರಾ ಓಕೆ, ನೀವು ಯಾರು ಹೊರಗಡೆ ಕಲಿತಿದ್ದೀರಾ ಖಂಡಿತ ನೀವು ಅಲ್ಲಿ ಕೇಳಿ, ನಮಗೆ ಆದಷ್ಟು ನೀವೇ ನಿಮ್ಮ ತಲೆ ಉಪಯೋಗಿಸಿ ನೋಟ್ಸ್ ಮಾಡಿ, ಟೀಚರ್ಸ್ ಏನು ಐಡಿಯಾಸ್ ಕೊಡ್ತಾರೆ ಸೊ ಅದನ್ನ ತಗೊಳ್ಳಿ, ಓಕೆನಾ? ಐಡಿಯಾಸ್ ಕೊಡ್ತಿರ್ತಾರಲ್ಲ ಅದನ್ನ ತಗೊಂಡು ನೀವು ನೋಟ್ಸ್ ಮಾಡ್ಕೊಳ್ಳಿ. ಯಾವ ರೀತಿ ನೋಟ್ಸ್ ಮಾಡ್ಕೊಳ್ಬೇಕಂದ್ರೆ ಅದೇ ಹೇಳಿದ್ನಲ್ಲ, ನೀವು ಮಾಡಿರೋ ನೋಟ್ಸ್ ನಿಮಗೆ ಅರ್ಥ ಆದ್ರೆ ಸಾಕು ಅಲ್ವಾ? ನಿಮಗೆ ಅರ್ಥ ಆದ್ರೆ ನೀವಿನ್ನೊಂದು 4 ಜನಕ್ಕೆ ಹೇಳ್ಕೊಡ್ಬೋದು. ಮರ್ತೋಗಿದ್ರು ಅದನ್ನ ನೋಡಿದ್ರೆ ಒಂದು ರಿವಿಷನ್ ಆಗೋ ತರ ನಿಮ್ಗೆ ಫೀಲ್ ಆಗ್ಬೇಕು. ಮತ್ತೆ ಟೀಚರ್ ನಿಮ್ ಮುಂದೆ ಕುತ್ಕೊಂಡು ಹೇಳ್ತಿದ್ದಾರೆ, ಸೊ ಟೀಚರ್ ಇಷ್ಟೆಲ್ಲ ಪಾಯಿಂಟ್ಸ್ ಹೇಳಿದ್ರು, ನಾನು ನೋಟ್ ಮಾಡ್ಕೊಂಡಿದ್ದೀನಿ ಅನ್ನೋದು ನಿಮ್ ತಲೆಗೆ ಐಡಿಯಾ ಬಂದಾಗ ಖಂಡಿತ ನಿಮ್ಗೆ ಇನ್ನ 2 ವರ್ಷ ಬಿಟ್ಟು ನೀವು ಏನಾದ್ರೂ ಟೈಲರಿಂಗ್ ಕಲ್ತು ಸೆಂಟರಲ್ಲಿ 2 ವರ್ಷ ಗ್ಯಾಪ್ ಕೊಟ್ಟು ಆಮೇಲೆ ನೀವು ನಿಮ್ಮ ನೋಟ್ಸ್ನ ಓಪನ್ ಮಾಡಿ ನೋಡಿದ್ರೆ ಖಂಡಿತ ನಿಮ್ಗೆ ಒಂದು ನೀಟಾಗಿ ಒಂದು 10 ನಿಮಿಷದಲ್ಲಿ ಐಡಿಯಾ ಬಂದ್ಬಿಡುತ್ತೆ. ಸೊ ಇದು ಬಹಳ ಇಂಪಾರ್ಟೆಂಟ್ ಟೈಲರಿಂಗ್ ಕಲಿಯೋದಕ್ಕೆ, ಟೈಲರಿಂಗ್ ಕಲ್ಸೋರಿಗೆ ಇಬ್ರಿಗೂ ಸೇರಿ ಹೇಳ್ತಾ ಇದ್ದೀನಿ. ಹೊರಗಡೆ ಯಾರ್ಯಾರು ಕಲ್ತಿದ್ದೀರಾ ಖಂಡಿತ ಆಲ್ the best, ಕಲೀರಿ, ನನ್ನ ಹತ್ರನೇ ಬನ್ನಿ, ನನ್ನ ಹತ್ರನೇ ಜಾಯ್ನ್ ಆಗಿ ಅಂತ ಖಂಡಿತ ನಾನು ಯಾರಿಗೂ ಹೇಳಲ್ಲ. ಯಾರ್ಯಾರು ಕಲಿತಿದ್ದೀರಾ ಇಷ್ಟೊತ್ತು ನಾನು ಏನು ಹೇಳಿದೆ ದಯವಿಟ್ಟು ಅದನ್ನ ಫಾಲೋ ಮಾಡಿ, ಆ ಬೆನಿಫಿಟ್ಸ್ನ ತಗೊಳ್ಳಿ, ನಿಮ್ಮ ಟೀಚರ್ಸ್ನ ಕೇಳಿ, ಓಕೆನಾ? ಸೊ ಈ ಸಪೋಸ್ ಇವಾಗ ಯಾರಾದ್ರೂ ಒಂದು ಟೈಲರ್ ಶಾಪ್ ಇಟ್ಟಿರ್ತಾರೆ ಅಂದ್ರೆ ಅಲ್ಲೇ ಒಂದು 4-5 ಜನಕ್ಕೆ ಟ್ರೈನಿಂಗ್ ಕೊಡ್ತಿರ್ತಾರೆ. ಸೊ ಟೈಲರ್ಸ್ಗೆ ಅವ್ರದ್ದೇ ಅರ್ಧ ಪ್ರೆಷರ್ ಇರುತ್ತೆ. ಆ ಪ್ರೆಷರ್ನ ಬಿಟ್ಟು ನಿಮ್ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ನಿಮ್ಗೆ ಅಂತ ಸಪ್ರೇಟ್ ಒಬ್ರು ಟೀಚರ್ ಇರಬೇಕು. ಸೊ ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಕೆಲವರು ನನಗೆ ಕಾಲ್ ಮಾಡ್ತಾರೆ, ಮೇಡಮ್ ಆಫ್ಲೈನ್ ಕ್ಲಾಸ್ ತಗೊಳ್ಳಿ, ನಾವು ಬರ್ತೀವಿ, ನಿಮ್ಮ ಅಡ್ರೆಸ್ ಕೊಡಿ, ನಿಮ್ಮ ಸರೌಂಡಿಂಗ್ ಅಲ್ಲಿ ಇರೋರು, ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂತ ಹೇಳ್ತೀರಾ. ಸೊ ಬೆಂಗಳೂರು ಎಲ್ಲಿ ಸರೌಂಡಿಂಗ್ ಆಗಲಿ ಬರ್ತೀವಿ ನಾವು ಅಂತ ಸುಮಾರು ಜನ ನನಗೆ ಕಾಲ್ ಮಾಡ್ತಾರೆ. ನಾನು ಆಫ್ಲೈನ್ ಕ್ಲಾಸ್ ತಗೊಳ್ಳಲ್ಲ, ಯಾಕಂದ್ರೆ ನನ್ನ ಹತ್ರ ಟೈಮ್ ಇಲ್ಲ ಒಂದು. ಇನ್ನೊಂದು, ನಾವು ಎದುರುಗಡೆನೆ ಇದ್ರೆ ಕಾನ್ಫಿಡೆನ್ಸ್ ಲೆವೆಲ್ ಅಂದ್ರೆ, ಕಾನ್ಫಿಡೆನ್ಸ್ ಲೆವೆಲ್ ಅಂತ ಹೇಳೋದಕ್ಕಿಂತ ಓಕೆ ಟೀಚರ್ ಇಲ್ಲಿ ಇದಾರ ಅವ್ರನ್ನ ಪ್ರತಿಯೊಂದನ್ನು ಕೇಳಿ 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 ಮಾಡ್ತೀರಾ, ಮೇಡಮ್ ಹಿಂಗ್ ಸ್ಟ್ರೈಟ್ ಹಾಕ್ಲಾ, ಮೇಡಮ್ ಹಿಂಗೆ ಅಡ್ಡ ಹಾಕ್ಲಾ, ಮೇಡಮ್ ಹಿಂಗ್ ಶೇಪ್ ಕೊಡ್ಲಾ, ಸಿಕ್ಕಾಪಟ್ಟೆ ಕ್ವಶನ್ಸ್ ಜಾಸ್ತಿ ಆಗುತ್ತೆ. ಸೊ ಅವಾಗ ನಾವೇನ್ ಇರ್ತೀವಿ, ಪಕ್ಕದಲ್ಲಿ ಇರ್ತೀವಿ, ಹಾ ಹೀಗಾಕಿ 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 ಅಂತ ಹೇಳಿ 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 ರೂಢಿ ಮಾಡ್ಬಿಡ್ತೀವಿ. ನೀವು ನಿಮ್ ತಲೆ ಉಪಯೋಗಿಸೋದೇ ಇಲ್ಲ. ನಿಮ್ ತಲೆ ಉಪಯೋಗ್ಸಕ್ಕೆ ನಾವು ಐಡಿಯಾನು ಕೊಡಕ್ಕಾಗಲ್ಲ, ಪಕ್ಕದಲ್ಲೇ ಇರ್ತೀರಾ. ಸೊ ಇವಾಗ ಅದೇ ಆನ್ಲೈನ್ ಕ್ಲಾಸ್ ಆದ್ರೆ ನಾನೇನ್ ಮಾಡ್ತೀನಿ, ನನ್ನ ಪಕ್ಕ ಇಲ್ಲ ನನ್ನ ಸ್ಟೂಡೆಂಟ್ಸ್ ಎಲ್ಲೋ ದೂರ ಇದ್ದಾರೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಫುಲ್ಲು ಡೌಟ್ಸ್ ಏನೇನ್ ಬರುತ್ತೆ ಅದನ್ನೆಲ್ಲ ಕವರ್ ಮಾಡಿ ನಾನು ಅವ್ರಿಗೆ ಹೇಳ್ಕೊಡ್ಬೇಕು ಅನ್ನೋದು ನನಗೂ ಇರುತ್ತೆ ಕ್ಲಾಸ್ ಮಾಡುವಾಗ, ನಿಮಗೂ ಅಷ್ಟೇ. ಡೌಟ್ಸು ಬರಬಾರ್ದು ನನ್ನ ಸ್ಟೂಡೆಂಟ್ಸ್ಗೆ, ಆದಷ್ಟು 99% ಡೌಟ್ ಬರಬಾರ್ದು ಅಂತಾನೆ ನಾನು ಯಾವಾಗ್ಲೂ ಕ್ಲಾಸ್ ಮಾಡೋದು. ಹಾಗೆ ಬರ್ತಾ ಇಲ್ಲ, ಎಲ್ಲೋ ಒಂದು 5% ಯಾರು ಹೊಸದಾಗಿ ಬಿಗಿನರ್ಸ್ ಸೇರ್ಕೊಂಡಿರ್ತಾರೆ, ನಾನು ಕ್ಲಾಸಲ್ಲಿ ಏನು ಹೇಳಿರ್ತೀನಿ ಸೊ ಅದ್ರ ಬಗ್ಗೆ ಅವ್ರಿಗೆ ಇನ್ನೂ ಏನು ಗೊತ್ತಿರಲ್ಲ. ಸೊ ಅಂಥವ್ರು ಮಾತ್ರ, ಆ ಥರದವ್ರಿಗೆ ಖಂಡಿತ ಡೌಟ್ಸ್ ಕ್ಲಿಯರ್ ಮಾಡೋಣ, ಎಲ್ಲರಿಗೂ ಡೌಟ್ ಕ್ಲಿಯರ್ ಮಾಡ್ತೀನಿ. ಬಟ್ ನನ್ನ ಕ್ಲಾಸಲ್ಲಿ ಏನಿರುತ್ತೆ ಅಷ್ಟು ಆಫ್ಲೈನ್ ಕ್ಲಾಸ್ಗಿನ್ನ ನಾನು ಹೇಳ್ತೀನಿ ಆನ್ಲೈನ್ ಕ್ಲಾಸ್ ಬೆಟರ್. ಆಫ್ಲೈನ್ ಕ್ಲಾಸ್ಗಿನ್ನ ನನ್ನ ಪ್ರಕಾರ ಆನ್ಲೈನ್ ಕ್ಲಾಸ್ ಬೆಟರ್. ನೀವೇ ಮಿಷಿನ್ ತುಳಿತೀರಾ, ನೀವೇ ತಲೆ ಉಪಯೋಗಿಸ್ತೀರಾ, ಹೀಗೆ ಮಾಡೋಣ ಹೀಗೆ ಮಾಡೋಣ, ಮೇಡಮ್ ಹೀಗೆ ಹಾಕಕ್ಕೆ ಹೇಳಿದ್ದಾರೆ ನಾನು ಹೀಗೆ ಮಾಡ್ತೀನಿ ಅಂತ ನೀವೇ ಓನ್ ಆಗಿ ಕುತ್ಕೊಂಡು ಮಾಡ್ತೀರಾ. ಬೆಸ್ಟ್ ನೀವು ದಯವಿಟ್ಟು ಆನ್ಲೈನ್ ಕ್ಲಾಸ್ ತಗೊಳ್ಳಿ, ನನ್ನ ಹತ್ರನೇ ಅಂತ ಅಲ್ಲ, ಎಲ್ಲಾದ್ರೂ ತಗೊಳ್ಳಿ. ಬಟ್ ಟೀಚರ್ ಯಾವ ರೀತಿ ಇರ್ತಾರೆ, ನಿಮ್ಗೆ ಯಾವ ರೀತಿ ಕೋಚಿಂಗ್ ಕೊಡ್ತಾರೆ, ಸೊ ಅದನ್ನ ಫಸ್ಟೇ ತಿಳ್ಕೊಳ್ಳಿ. ಯಾವ ರೀತಿ ಹೇಳ್ಕೊಡ್ತೀರಾ ಮೇಡಮ್, ನಮ್ಗೆ ಹೇಗೆ ಅರ್ಥ ಆಗುತ್ತೆ, ಇದನ್ನೆಲ್ಲ ಕಂಪ್ಲೀಟ್ ಆಗಿ ತಿಳ್ಕೊಂಡು ನೀವು ಆಮೇಲೆ ಜಾಯಿನ್ ಆಗಿ. ಸೊ ಅವಾಗ ನಿಮ್ಗೆ ಖಂಡಿತ ನಿಮ್ಗೆ ಬೆನಿಫಿಟ್ ಇದೆ. ಮತ್ತೆ ನಿಮ್ಗೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂದ್ರೆ ಮಿನಿಮಮ್ ಒಂದ್ 2 ಕಿಲೋಮೀಟರ್ ದೂರ ಹೋಗ್ಬೇಕಂದ್ರೆ ಮಿನಿಮಮ್ ಹಾಫ್ ಅನ್ ಅವರ್ ಬೇಕು, ಬಸ್ ಹತ್ತೀವಿ ಅಂದ್ರೆ ಜಾಸ್ತಿನೇ ಬೇಕು. ಸೊ ಆ ಟೈಮಿಂಗ್ಸ್ನೆಲ್ಲ ನೀವು ಟೈಲರಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ನಿಮ್ಗೆ ಅಲ್ಲಿ ಎಫೆಕ್ಟ್ ಆಗುತ್ತೆ. ಮತ್ತೆ ನಿಮ್ಗೇನು ಎನರ್ಜಿ ಸೇವ್ ಆಗುತ್ತೆ ಅಂದ್ರೆ ಹೊರಗಡೆ ಹೋಗಿ ಬ್ಯಾಗೆಲ್ಲ ಎತ್ಕೊಂಡು ಹೋಗಿ ಎಲ್ಲೋ ಮಾಡಿ ಬಂದು ಮತ್ತೆ ಅದನ್ನ ಪ್ರಾಕ್ಟೀಸ್ ಮಾಡೋದಕ್ಕಿಂತ ಮನೆಯಲ್ಲೇ ಕೂತ್ಕೊಂಡು ಡೈರೆಕ್ಟ್ ಪ್ರಾಕ್ಟೀಸ್ ಮಾಡೋದು ಒಂದು. ಮತ್ತೆ ಇನ್ನೊಂದು ಕೆಲವ್ರು ಮಕ್ಳು ಮರಿ ಇರ್ತಾರೆ, ಅವರೆಲ್ಲ ಹೋಗಕ್ಕಾಗಲ್ಲ. ಸುಮಾರಷ್ಟು ಜನ ಇದ್ದಾರೆ ನನ್ನ ಹತ್ರ ಸೇರ್ಕೊಂಡಿರೋರು ಆ ಥರ. ಸೊ ಅದೆಲ್ಲ ಹೋಲಿಸ್ಕೊಂಡು ನೋಡ್ಕೊಂಡು ನಾನು ಆನ್ಲೈನ್ ಕ್ಲಾಸ್ ಮಾಡ್ತಾ ಇರೋದು. ದಯವಿಟ್ಟು ನಾನು ಇಲ್ಲಿ ಆನ್ಲೈನ್ ಕ್ಲಾಸ್ ಪ್ರತಿ ಕೋರ್ಸಲ್ಲೂ ನಾನು ಇಲ್ಲಿ ಆನ್ಲೈನ್ ಕ್ಲಾಸ್ ಅಂತ ಬರ್ದಿರ್ತೀನಿ. ಆದ್ರೂ ಕೆಲವೊಂದಷ್ಟು ಜನ ನನ್ಗೆ ಕಾಲ್ ಮಾಡಿ ಆಫ್ಲೈನ್ ಕ್ಲಾಸ್ ನಿಮ್ಮ ಅಡ್ರೆಸ್ ಕೊಡಿ ನಾವು ಬರ್ತೀವಿ, ಸೊ ಈ ಥರ ಎಲ್ಲ ಕೇಳ್ತಿರ್ತಾರೆ. ನೋಡಿ, ನಾನು ಆಫ್ಲೈನ್ ಕ್ಲಾಸ್ ಮಾಡಲ್ಲ. ಅಷ್ಟು ಜನಕ್ಕೆ ನಾನು ಸಜೆಸ್ಟ್ ಮಾಡೋದು ನೋಡಿ, ಕರೋನಾ ಬಂದ್ಮೇಲೆ ಆನ್ಲೈನ್ ಕ್ಲಾಸಲ್ಲಿ PUC ಮತ್ತೆ ದೊಡ್ಡ ದೊಡ್ಡ ಡಿಗ್ರಿಗಳೆಲ್ಲ ಮಾಡ್ಬಿಟ್ರು ಆನ್ಲೈನ್ ಕ್ಲಾಸಲ್ಲಿ. ಸೊ ಟೈಲರಿಂಗ್ ಕಲಿಯೋದು ಯಾವುದು ದೊಡ್ಡ ವಿಷಯನೇ ಅಲ್ಲ, ಟೈಲರಿಂಗ್ ಆರಾಮಾಗಿ ಕಲಿಬೋದು. ನನ್ನ ಹತ್ರ ಅಂತಲ್ಲ, ನೀವು ಎಲ್ಲಿ ಬೇಕಾದ್ರೂ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಳ್ಳಿ, ಖಂಡಿತ ನಿಮ್ಗೆ ಬೆನಿಫಿಟ್ ಇದೆ. ಇನ್ನೊಂದು ಆನ್ಲೈನ್ ಕ್ಲಾಸಲ್ಲಿ ಏನ್ ಹೇಳ್ಕೊಡ್ತಾರೆ ಅದನ್ನ ಭಯ ಭಯ ಭಕ್ತಿಯಿಂದ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಏನೋ ಕ್ಲಾಸ್ ನೋಡಿದೆ, ಫೋನ್ ಆಫ್ ಮಾಡಿ ಬಿಸಾಕ್ದೆ, ಬೇರೆ ಇನ್ನೇನೋ ಕೆಲಸ ಮಾಡಿದೆ, ಹಂಗ್ ಕಲಿಯಕ್ಕಾಗಲ್ಲ ಟೈಲರಿಂಗ್. ಏನ್ ಹೇಳ್ಕೊಡ್ತೀವಿ ಅಥವಾ ಬೇರೆಯವ್ರು ಏನ್ ಹೇಳ್ಕೊಡ್ತಾರೆ, ಸೊ ಅದನ್ನ ಖಂಡಿತ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ, ತುಂಬಾನೇ ತುಂಬಾನೇ ಬೆನಿಫಿಟ್ ಇರುತ್ತೆ. ನೋಡಿ, ಆಫ್ಲೈನ್ ಕ್ಲಾಸಲ್ಲಿ ಆದ್ರೆ ಇನ್ನೊಂದು ನಿಮ್ಗೆ ಮೈನಸ್ ಪಾಯಿಂಟು, ಆಫ್ಲೈನ್ ಕ್ಲಾಸಲ್ಲಿ ಆದ್ರೆ ಅವತ್ತು ಏನ್ ಹೇಳ್ಕೊಡ್ತೀವಿ ಮನೆಯಲ್ಲಿ ಮಾಡ್ಕೊಂಡ್ ಬರ್ತೀರಾ, ಮತ್ತೆ ಕೇಳಕ್ ಹೋದ್ರೆ ಓಕೆನಾ ಮಂತ್ಲಿ ಫೀಸ್ ಇರುತ್ತೆ, ಮತ್ತೆ ಕೇಳಕ್ ಹೋದ್ರೆ ನೆನ್ನೆ ಹೇಳ್ಕೊಟ್ಟಿದೀವಿ ಮತ್ತೆ ಅದನ್ನೇ ಹೇಳ್ಕೊಂಡ್ ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಮುಂದೆ ಕೊಟ್ಟೋಗ್ತಾರೆ. ಯಾಕಂದ್ರೆ ನಿಮ್ ಜೊತೆ ಇನ್ನೊಂದ್ ನಾಲ್ಕೈದು ಜನ ಇರ್ತಾರೆ ಅಲ್ವಾ. ಸೊ ಆದ್ರೆ ನಿಮ್ಮ ಹತ್ರ ಏನಾದ್ರೂ ವಿಡಿಯೋಸ್ ಇದ್ರೆ ಓಕೆ, ನಾನು ಇನ್ನೊಂದು ಕ್ಲಿಯರ್ ಮಾಡ್ತೀನಿ. ನಂದು ಲೈವ್ ಇರಲ್ಲ, ಲೈವ್ ಕ್ಲಾಸ್ ತಗೊಳ್ಳಲ್ಲ. ಸುಮಾರಷ್ಟು ಜನ ತಪ್ಪು ತಿಳ್ಕೊಂಡಿದ್ರೆ ಲೈವ್ ಕ್ಲಾಸ್ ಮಾಡ್ತೀನಿ ಅಂತ. ಖಂಡಿತ ಲೈವ್ ಕ್ಲಾಸ್ ಇರಲ್ಲ, ರೆಕಾರ್ಡೆಡ್ ವಿಡಿಯೋಸ್ ಇರುತ್ತೆ. ಸೊ ಇವಾಗ ನಾನು ನೈಟ್ ಕ್ಲಾಸ್ ಕಳಿಸ್ತೆ ಅಂತ ಅಂದ್ರೆ ನೈಟೇ ನೋಡ್ಬೇಕಂತ ಇಲ್ಲ, ನಾಳೆ ಕೂಡ ಕೂತ್ಕೊಂಡು ನಿಮ್ ಕೆಲಸ ಎಲ್ಲ ಮಾಡಿ ಮುಗಿಸಿ ಕೂತ್ಕೊಂಡು ನೀವು ನೋಡಿ ಪ್ರಾಕ್ಟೀಸ್ ಮಾಡ್ಬೋದು. ಒಂದ್ಸರಿ ಅರ್ಥ ಆಗಿಲ್ಲ ಅಂದ್ರೆ 4 ಸರಿ ನೋಡಿ ಪ್ರಾಕ್ಟೀಸ್ ಮಾಡ್ಬೋದು. ಇದು ನಿಮ್ಗೆ ಸಿಗುವಂತಹ ಬೆನಿಫಿಟ್, ಓಕೆನಾ. ಸೊ ಹಾಗಾಗಿ ಎಲ್ಲರಿಗೂ ಆಫ್ಲೈನ್ ಕ್ಲಾಸಲ್ಲಿ ಒಂದು ಅರ್ಧ ಗಂಟೆ ನೀವು ಕೇಳ್ಕೊಂಡು ಹೊರಟೋಗ್ತೀರಾ. ಆನ್ಲೈನ್ ಕ್ಲಾಸಲ್ಲಿ ಅದರಲ್ಲೂ ರೆಕಾರ್ಡೆಡ್ ವಿಡಿಯೋಸ್ ನಾವೇನ್ ಕಳಿಸ್ತೀವಿ, ಇದರಲ್ಲಿ ನೀವು 10-10 ಸರಿನೂ ನೋಡ್ಕೋಬಹುದು ವಿಡಿಯೋ. ಸೊ ಇದರಿಂದ ನಿಮ್ಗೆ ಬೆನಿಫಿಟ್ ಇದೆ. ಒಂದ್ಸರಿ ಅರ್ಥ ಆಗಿಲ್ಲ ಅಂದ್ರೆ 10 ಸರಿ ನೋಡ್ಬೋದು. ಅದೇ ಒಂದ್ ಟೀಚರ್ನ ನೀವು ಪಕ್ಕ ಕೂತ್ಕೊಂಡು ಕೇಳಿದ್ದನ್ನೇ 10 ಸರಿ ಕೇಳ್ತಾ ಇದ್ರೆ ಅವ್ರ ಪೇಷನ್ಸ್ ಲೆವೆಲ್ ದಾಟ್ಬಿಟ್ಟು ಅವ್ರು ನಿಮ್ಗೆ ಜಾಸ್ತಿ ಏನ್ ಹೇಳ್ಕೊಡೋದ್ರ ಲೆವೆಲ್ ಕಡಿಮೆ ಆಗ್ಬಿಡುತ್ತೆ. ಬೇಡ ಜಾಸ್ತಿ ಹೇಳಿದ್ರೆ ಜಾಸ್ತಿ ತಲೆ ತಿನ್ನುತ್ತೆ, ಆ ಲೆವೆಲ್ ಗೊತ್ತಾಗುತ್ತೆ. ಏನಕ್ಕೆ ಒಬ್ರೇ ನೀವು ಒಬ್ರೇ ಸ್ಟೂಡೆಂಟ್ಸ್ ಇರಲ್ಲ, ಒಂದೇ ಕ್ವಶನ್ 10 ಸರಿ ಕೇಳ್ಕೊಂಡು ಕೂತ್ಕೊಂಡ್ರೆ 10 ಸರಿ ಹೇಳ್ಕೊಂಡು ಕೂತ್ಕೊಳಕ್ ಆಗಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಸಜೆಸ್ಟ್ ಮಾಡ್ತಾ ಇರೋದು ಆನ್ಲೈನ್ ಕ್ಲಾಸ್ is better, ಓಕೆನಾ.
ಸೊ ಬನ್ನಿ ಇವಾಗ ನನ್ನ ಆನ್ಲೈನ್ ಕ್ಲಾಸ್ ಇಂಟರ್ಮೀಡಿಯೇಟ್ ಕ್ಲಾಸ್ನಲ್ಲಿ ಏನೇನು ಹೇಳ್ಕೊಡ್ತೀನಿ ಅಂತ. So intermediate class basic level ದಾಟದವರಿಗೆ, ಓಕೆನಾ? ಬೇಸಿಕಲ್ಲಿ ಏನೇನು ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಆ ಲೆವೆಲ್ ದಾಟದವರಿಗೆ. ಸೊ ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಕಲಿತಿದ್ದಾರೆ ಅಂಥವ್ರು ಕಲ್ತಿ ಕಂಪ್ಲೀಟ್ ಆಗಿರೋರು ಇಂಟರ್ಮೀಡಿಯೇಟ್ ಜಾಯಿನ್ ಆಗ್ತಾ ಇದ್ದಾರೆ. ಹೊರಗಡೆಯಿಂದ ಮೇಡಮ್ ನಾವು ಬೇಸಿಕ್ ಕಲ್ತಿದ್ದೀವಿ, ನಾನು ಇಂಟರ್ಮೀಡಿಯೇಟ್ ಜಾಯಿನ್ ಆಗ್ತೀನಿ ಅನ್ನೋ ಅಂಥವ್ರಿಗೆ ನಾನು ಸಜೆಸ್ಟ್ ಮಾಡೋಂಥದ್ದು ನೋಡಿ, 4 ಡಾಟ್ ಬ್ಲೌಸಲ್ಲಿ ನಿಮಗೆ ಯಾವುದೇ ಡೌಟ್ಸ್ ಇರಬಾರ್ದು, ಓಕೆನಾ? ಸೊ ಆ ಥರ ಇದ್ರೆ ನೀವು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, 4 ಡಾಟ್ ಬ್ಲೌಸೇ ನೀವು ಪರ್ಫೆಕ್ಟ್ ಆಗಿಲ್ಲ ಅಂತ ಅಂದ್ರೆ ಇದೆಲ್ಲ ಟಫ್ ಇರುತ್ತೆ. ಆಲ್ಮೋಸ್ಟ್ ನಾ ಇಲ್ಲಿ ಎಲ್ಲ ಆರಿಸ್ಕೊಂಡಿರೋದು tough, boat neck, collar neck, collar neck, churidar. So ಇದೆಲ್ಲ ಆಲ್ಮೋಸ್ಟ್ ಟಫ್ ಇರುತ್ತೆ. ಇದು ಯಾವುದು ಬೇಸಿಕಲ್ ಬರಲ್ಲ, ಇದು ಯಾವ್ದು ಮೆಷರ್ಮೆಂಟ್ಸ್ ಬೇಸಿಕಲ್ ಬರಲ್ಲ, ಇದೆಲ್ಲ ಮೆಷರ್ಮೆಂಟ್ಸ್ ಚೇಂಜ್ ಆಗುತ್ತೆ. 4 ಡಾಟ್ ಬ್ಲೌಸ್ ಅಲ್ಲಿರೋ ಮೆಷರ್ಮೆಂಟೇ ಬೇರೆ, ಕಾಲರ್ ನೆಕ್ ಬೋಟ್ ನೆಕ್ ಅಲ್ಲಿ ಬರುವಂತಹ ಮೆಷರ್ಮೆಂಟ್ಸೇ ಬೇರೆ, ಅದ್ರ ಟೆಕ್ನಿಕ್ಕೇ ಬೇರೆ, ಅದ್ರದ್ದು ಐಡಿಯಾಸೇ ಬೇರೆ, ಅದ್ರದ್ದು ರೂಟೇ ಬೇರೆ ಅಲ್ವಾ? 4 ಡಾಟ್ ಬ್ಲೌಸ್ ಫಸ್ಟ್ ಈಸಿ ಇರುವಂಥದ್ದು, ಅದ್ರಲ್ಲಿ ಯಾವ್ದು ಜಾಸ್ತಿ ನಿಮ್ಗೆ ತಲೆ ತಿನ್ನೋಷ್ಟಿರಲ್ಲ. ನೀವು ಅದನ್ನ ಅಲ್ಲಿ 4 ಡಾಟ್ ಬ್ಲೌಸ್ ಅಲ್ಲಿ ನೀವು ಪರ್ಫೆಕ್ಟ್ ಆಗಿದ್ರೆ ಖಂಡಿತ ನೀವು ಇದನ್ನೆಲ್ಲ ಕಲೀರಿ, ಓಕೆನಾ? 4 ಡಾಟ್ ಬ್ಲೌಸ್ ಅಲ್ಲೇ ನೀವು ಪರ್ಫೆಕ್ಟ್ ಇಲ್ಲ ಅಂದ್ರೆ ಇದನ್ನೆಲ್ಲ ಕಲ್ತ್ಕೊಂಡು ಏನ್ ಮಾಡ್ತೀರಾ? ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವ್ರು ನನಗೆ ಕಾಲ್ ಮಾಡ್ತಾರೆ, ಮೇಡಮ್ ನಾನು ಸ್ವಲ್ಪ ಹೊಲಿತೀನಿ, ಸ್ವಲ್ಪ ಸ್ಟಿಚ್ ಹಾಕ್ತೀನಿ, ಒಂದು ಬ್ಲೌಸ್ನ ನಾನು ಹೊಲಿತೀನಿ ಮೇಡಮ್, ನಾನು ಇಂಟರ್ಮೀಡಿಯೇಟ್ ಜಾಯಿನ್ ಆಗ್ಲಾ ಅಂತ ಕೇಳ್ತಾರೆ. ನಾನು ಅವಾಗ ಹೇಳ್ತೀನಿ ನೋಡಿ, 4 ಡಾಟ್ ಬ್ಲೌಸ್ ನಿಮ್ಗೆ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಸ್ಟಿಚ್ ಮಾಡೋ ಥರ ಇರಬೇಕು. 30 ಸೈಜ್ ಕೊಟ್ಟರು ಮಾಡಬೇಕು, 50 ಸೈಜ್ ಕೊಟ್ಟರು ಮಾಡಬೇಕು, 55 ಸೈಜ್ ಕೊಟ್ಟರು ಮಾಡಬೇಕು. ಸೊ ಆ ಲೆವೆಲ್ ಇದ್ರೆ ಖಂಡಿತ ಸೇರ್ಕೊಳ್ಳಿ, ಭಾಳನೇ ಇಂಪಾರ್ಟೆಂಟ್ ಇದೆಲ್ಲ. ಒಂದು ಬೊಟಿಕ್ ಅಥವಾ ಒಂದು ಶಾಪ್ ಓಪನ್ ಮಾಡ್ತೀವಿ ಅಂತ ಅಂದ್ರೆ ಖಂಡಿತ ಇದೆಲ್ಲ ನಿಮಗೆ ಕಲ್ತಿರ್ಲೇಬೇಕು, ಬರಲ್ಲ ಅನ್ನೋ ವರ್ಡೇ ಬರಬಾರ್ದು. ಸೊ ಇವಾಗ ನೋಡಿ, ಲೇಡೀಸ್ ವೇರ್ ಏನೇನಿದೆ ನಾನೆಲ್ಲ ಸ್ಟಿಚ್ ಮಾಡ್ತೀನಿ, ಇದುವರೆಗೂ ನಾನು ಕಲ್ದಿಲೇಬೇಕು ಅನ್ನೋದೇನಿಲ್ಲ, ಎಲ್ಲಾನು ಕೂತ್ಕೊಂಡು ಕಲ್ತೇ ಇಲ್ಲ. ಒಂದು ಐಡಿಯಾ ಏನಕ್ಕಂದ್ರೆ ಬೇಸಿಕ್ ಮತ್ತೆ ಈ ತರ ಏನಿದೆ ಇದೆಲ್ಲ ನಮ್ಮ ತಲೆಯಲ್ಲಿ ನೀಟಾಗಿ ಕೂತ್ಕೊಂಡ್ರೆ ನಮ್ಮ ತಲೆಯಲ್ಲಿ ಒಂದು ಐಡಿಯಾ ಇರುತ್ತೆ. ಸೊ ಆ ಐಡಿಯಾನ ಉಪಯೋಗಿಸ್ಕೊಂಡು ಒಂದು ಫೋಟೋ ಕೊಡ್ತಾರೆ, ಅದು ಯಾರಾದ್ರೂ ಒಂದು ಫೋಟೋ ತರ್ತಾರೆ, ಸುಮಾರು ಜನ ತರ್ತಾರೆ. ಇವಾಗೆಲ್ಲ ಯೂಟ್ಯೂಬ್ ಆ್ಯಪ್, ಪಿಂಟರೆಸ್ಟ್ ಆ್ಯಪ್ ಅಲ್ಲಿ ಅದು ಇದು ಅಂತ ಹೇಳ್ಬಿಟ್ಟು ಅದ್ರಲ್ಲೆಲ್ಲ ಫೋಟೋ ಒಂದು ಸ್ಕ್ರೀನ್ ಶಾಟ್ ತಗೊಂಡ್ ಬರ್ತಾರೆ. ನನಗೆ ಈ ತರ ಗೌನ್ ಬೇಕು, ನನಗೆ ಈ ತರ ಡ್ರೆಸ್ ಬೇಕು, ನನಗೆ ಈ ತರ ಫ್ರಾಕ್ ಬೇಕು ಅಂತ ತೋರಿಸ್ತಾರೆ. ನಾವು ನಮ್ಮ ತಲೆ ಉಪಯೋಗಿಸಿ ಹೀಗ್ ಮಾಡಿದ್ರೆ ಹೀಗಾಗುತ್ತೆ, ಹೀಗ್ ಮಾಡಿದ್ರೆ ಇದು ಹಿಂಗ್ ಬರುತ್ತೆ, ಇಲ್ಲಿ ಈ ತರ ಇಷ್ಟು ಮೆಜರ್ಮೆಂಟ್ ಆಗರೆ ನೀಟಾಗಿ ಬರುತ್ತೆ ಅನ್ನೋ ಐಡಿಯಾ ಬರಬೇಕು ಅಂತ ಅಂದ್ರೆ ಸೊ ಬೇಸಿಕ್ ಇಂಟರ್ಮೀಡಿಯೇಟ್ ಎರಡನ್ನೂ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಖಂಡಿತ ನಿಮಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ. ನನ್ನ ಹತ್ರ ಯಾರ್ಯಾರು ಆನ್ಲೈನ್ ಕ್ಲಾಸ್ ಸೇರ್ಕೊಳ್ತೀರಾ, ಖಂಡಿತ ನಿಮ್ಗಂತೂ ಬಹಳನೇ ಬೆನಿಫಿಟ್ ಇದೆ. ತುಂಬಾನೇ ಕಷ್ಟಪಟ್ಟು ಕ್ಲಾಸಸ್ನ ಮಾಡ್ತಾ ಇದ್ದೀನಿ, ಕಷ್ಟಪಟ್ಟು ಇಷ್ಟಪಟ್ಟು ಕ್ಲಾಸಸ್ನ ಮಾಡ್ತಾ ಇದ್ದೀನಿ. ಸೊ ಈ ಬೆನಿಫಿಟ್ನ ಎಲ್ಲರೂ ತಗೊಳ್ಳಿ. ಮತ್ತೆ ತುಂಬಾನೇ ಕಡಿಮೆ ಚಾರ್ಜಲ್ಲಿ ಮಾಡ್ತಾ ಇದ್ದೀನಿ, 3000 rupees, basic 2000 rupees. So ಇದೆಲ್ಲ ಆಲ್ಮೋಸ್ಟ್ ಟಫ್ ಇರೋದ್ರಿಂದ ಸೊ ಇದು ಬಂದು 3000 ರುಪೀಸ್ 3 ಮಂತ್ ಕೋರ್ಸ್ ಆಗಿರುತ್ತೆ. ಸೊ ಬನ್ನಿ ಇವಾಗ ಏನೇನು ಹೇಳ್ಕೊಡ್ತೀನಿ ಅಂತ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಸೊ ಬೋಟ್ ನೆಕ್, ಫಸ್ಟಿಗೆ ಬೋಟ್ ನೆಕ್, ಅದಾದ್ಮೇಲೆ collar neck, half collar neck ಇಟ್ಬಿಟ್ಟು ಒಂದು ಬ್ಲೌಸ್ ಹೇಳ್ಕೊಡ್ತೀನಿ. ಅದಾದ್ಮೇಲೆ ಫುಲ್ ಕಾಲರ್ ನೆಕ್ ಇಟ್ಟು ಚೂಡಿದಾರ್ ಯೂನಿಫಾರ್ಮ್ ಚೂಡಿದಾರ್ ಯೂನಿಫಾರ್ಮ್ ಅಂದ್ರೆ ಏನೇನ್ ಬರುತ್ತೆ? ಟಾಪ್, ಫ್ರಂಟಲ್ ಪ್ಲಾಕೆಟ್, ಫುಲ್ ಕಾಲರ್ ಇಷ್ಟು ಬರುತ್ತೆ. ಅದಾದ್ಮೇಲೆ ಪ್ಯಾಂಟ್ ಬರುತ್ತೆ, ಅದಾದ್ಮೇಲೆ ಜಾಕೆಟ್ ಬರುತ್ತೆ. ಸೊ ಈ ಸೆಟ್ ಫುಲ್ ಸೇರಿ ನಿಮ್ಗೆ ಚೂಡಿದಾರ್ ಯೂನಿಫಾರ್ಮ್ ನ ನಾನು ಇಲ್ಲಿ ಹಾಕಿರೋದು. ಅದಾದ್ಮೇಲೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಬರುತ್ತೆ. ಸೊ ಅದಾದ್ಮೇಲೆ princess cut blouse with cuff ಬರುತ್ತೆ. Princess cut blouse with cuff ನೋಡಿ, ಇವಾಗ ನಿಮ್ಗೆ ಹೇಳ್ದೆ ನಾವು ಇದೊಂದು ಇಂಟರ್ಮೀಡಿಯೇಟ್ ಲೆವೆಲ್ ಅಲ್ಲಿ ನಾವು ಕಲ್ತ್ಕೊಂಡ್ರೆ ಯಾವುದೇ ಕೊಟ್ರು ನಾವು ಮಾಡ್ಬೋದು ಅಂತ ಅಲ್ವಾ? ಸೊ ಇಲ್ಲಿ ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. Princess cut blouse with cuff ಹೇಳಿದೀನಿ, ಆಯ್ತಾ? ನಾರ್ಮಲ್ ಬ್ಲೌಸ್ಗೆ ಕಫ್ ಹಾಕೋದು ಬೇರೆ ತರ ಇರುತ್ತಾ? ಸೊ ಹೇಗ್ ಮಾಡೋದು? ಇದನ್ನ ಕಲ್ತ್ಕೊಂಡ್ರೆ ಅದಕ್ಕೆ ನಿಮ್ಗೆ ಈಸಿಯಾಗಿ ಬಂದ್ಬಿಡುತ್ತೆ, ತುಂಬಾನೇ ಈಸಿಯಾಗಿ ಬರುತ್ತೆ. ಸೊ ಇದನ್ನ ಕಲ್ತ್ಕೊಂಡ್ರೆ ಇನ್ನು ಬೇರೆ ಇದ್ರಲ್ಲೇ ಕಫ್ ಹಾಕೋದ್ರಲ್ಲೇ ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ವೆರೈಟಿ ಬ್ಲೌಸ್ ಅಲ್ಲೆಲ್ಲ ಹೇಗ್ ಬರುತ್ತೆ, ಎಲ್ಲದಕ್ಕೂ ಇದು ಒಂದೇ ಅಪ್ಲೈ ಆಗೋದು. ಸೊ ಇದನ್ನ ಕಲ್ತ್ಕೊಬೇಕು. ಈ ರೀತಿ ನಾನು ಹೇಳಿದ್ದು ಅಂತ ಅಂದ್ರೆ ಯಾವುದೇ ಒಂದು ಡ್ರೆಸ್ ಅಥವಾ ಫ್ರಾಕ್ ಅಂತ ಕೊಟ್ಟಾಗ ನಮ್ಗೊಂದು ಐಡಿಯಾ ಬರ್ಬೇಕು. ಆ ಐಡಿಯಾ ಬರ್ಬೇಕು ಅಂದ್ರೆ ನಾವು ನೀಟಾಗಿ ಕಲ್ತ್ಕೊಬೇಕು. ಅದಾದ್ಮೇಲೆ ಕಟೋರಿ ಬ್ಲೌಸ್, ಅದಾದ್ಮೇಲೆ ನಿಮ್ಗೆ ಟ್ರೆಡಿಷನಲ್ ಗೌನ್ ಫ್ರಂಟ್ ಅಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ಇಟ್ಟು ಟ್ರೆಡಿಷನಲ್ ಗೌನ್ ಸ್ಯಾರಿನಲ್ಲಿ ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ಇದೆ. ಅದನ್ನ ಸ್ಟಿಚಿಂಗ್ ಕೊಡ್ತಾರಲ್ಲ, ಸ್ಟಿಚಿಂಗ್ ಮಾಡ್ಲಿಕ್ಕೆ 1,500, 2,000, 2,500 ಈ ತರ ಎಲ್ಲ ನಾವು ಚಾರ್ಜ್ ಮಾಡ್ತೀವಿ. ಸೊ ಇದನ್ನ ನೀವು ಕಲ್ತ್ಕೊಂಡ್ರು ಒಂದ್ ದಿನಕ್ಕೆ ಒಂದ್ ಗೌನ್ ಟ್ರೆಡಿಷನಲ್ ಗೌನ್ ಸ್ಟಿಚ್ ಮಾಡ್ರೆ ಬೇಕಾದಷ್ಟು ಆಗೋಯ್ತು. ಅದಾದ್ಮೇಲೆ ಸ್ಯಾರಿನಲ್ಲಿ ಅಂಬ್ರಲಾ ಗೌನ್. ಸೊ ಇದ್ರದ್ದು ಫುಲ್ ಡೀಟೇಲ್, ಬರೀ ಕಟಿಂಗ್ ಸ್ಟಿಚಿಂಗ್ ಅಲ್ಲೇ ಅದಷ್ಟೇ ಇರಲ್ಲ, ಫುಲ್ ಡೀಟೇಲ್ ಇರುತ್ತೆ, ಇದ್ರದ್ದು ಫುಲ್ ಡೀಟೇಲ್ ಇರುತ್ತೆ. ಸೊ ಹೇಗೆ ಯಾವ ಮೆಜರ್ಮೆಂಟ್, ಹೇಗೆ ಯಾವ ಬಾಡಿ ಮೆಜರ್ಮೆಂಟ್ ಹೇಗೆ ತಗೊಳ್ಬೇಕು, ಸೊ ಪ್ರತಿಯೊಂದು ಇರುತ್ತೆ. ಸೊ ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಓಕೆನಾ? ಸೊ ಇದಿಷ್ಟು 3 ಮಂತ್ ಕೋರ್ಸ್ ಆಗಿರುತ್ತೆ. 3 ಮಂತ್ ಕೋರ್ಸ್ಗೆ 3000 ರುಪೀಸ್ ಚಾರ್ಜ್ ಆಗಿರುತ್ತೆ. ಸೊ ಇನ್ನೊಂದ್ಸರಿ ಹೇಳ್ತೀನಿ, ಇದು ಬಂದು ರೆಕಾರ್ಡೆಡ್ ವಿಡಿಯೋಸ್, ಲೈವ್ ತಗೊಳ್ಳಲ್ಲ, ರೆಕಾರ್ಡೆಡ್ ವಿಡಿಯೋಸ್ ಆಗಿರುತ್ತೆ. ಒಂದ್ಸರಿ ಲೈವ್ ಕ್ಲಾಸಸ್ ಇರಲ್ಲ, ಯಾರು ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ಸುಮಾರು ಜನ ಲೈವ್ ಕ್ಲಾಸ್ ಇರುತ್ತೆ ಅಂತ ಹೇಳ್ಬಿಟ್ಟು ತಪ್ಪು ತಿಳ್ಕೊಂಡಿದ್ರ, ಲೈವ್ ಕ್ಲಾಸ್ ಇರಲ್ಲ. ಅದಾದ್ಮೇಲೆ ಆಫ್ಲೈನ್ ಕ್ಲಾಸ್ ನಾನು ಮಾಡಲ್ಲ, ಓನ್ಲಿ ಆನ್ಲೈನ್ ಕ್ಲಾಸ್ ಮಾತ್ರ. ಆಫ್ಲೈನ್ ಕ್ಲಾಸ್ಗೆ ದಯವಿಟ್ಟು ಯಾರು ನನ್ನ ಕಾಂಟ್ಯಾಕ್ಟ್ ಮಾಡಬೇಡಿ, ಓಕೆನಾ? ಸೊ ಇದಿಷ್ಟು ನನ್ನ ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್ನ ಡೀಟೇಲ್ಸ್. ಸೊ ಗೊತ್ತಾಯ್ತಲ್ಲ ಹೇಗೆ ಕಲಿಬೇಕು. ಹೊರಗಡೆ ನನ್ನ ಹತ್ರ ಯಾರು ಸೇರ್ಕೊಂಡಿಲ್ಲ, ಹೊರಗಡೆ ಆಲ್ರೆಡಿ ಯಾರು ಸೇರ್ಕೊಂಡಿದ್ದೀರಾ ಅಂಥವರೆಲ್ಲ ನಾನು ಹೇಳಿದ್ದನ್ನ ಫಾಲೋ ಮಾಡಿ. ಟಾಪಿಕ್ ಇಷ್ಟ ಆದರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಿಮಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಖಂಡಿತ ಕಲಿಯೋಂಥವ್ರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಅವ್ರು ಜಾಯ್ನ್ ಆಗ್ತಾರೆ, ಓಕೆನಾ? ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.